ನಮಸ್ಕಾರ ಸ್ನೇಹಿತರೆ, Akshaya creationsಗೆ ಸ್ವಾಗತ. ಇವತ್ತು ನಾನು ಇವತ್ತು ನಮ್ಮಲ್ಲಿ ಪರೋಟ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ ಪರೋಟಕ್ಕೆ ನಾನೀಗ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ವಿಶೇಷವಾಗಿ ಸಬ್ಸಿಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪನ್ನು ಬಳಸ್ಕೊಂಡು ನಾನಿವತ್ತು ಪರೋಟ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಮಕ್ಕಳಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ, ಖುಷಿಯಾಗ್ಬಿಡುತ್ತೆ, ಹೋಗ್ತಾ ಬರ್ತಾ ತಿಂದ್ಬಿಡ್ತಾರೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡಿ. ಹಿಟ್ಟಿಗೆ ನಾನು ಸಬ್ಸಿಗೆ ಸೊಪ್ಪನ್ನು ಕ ಸಣ್ಣ ಕಟ್ ಮಾಡೋದನ್ನ ಬೆರೆಸ್ಕೊತಾ ಇದ್ದೀನಿ. ಈಗ ಅದಕ್ಕೆ ಹಾಕಿದ್ದಕ್ಕೆ ನಾನು ಉಪ್ಪನ್ನು ಸ್ವಲ್ಪ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ನೀರಲ್ಲಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಇದು ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಿಮಗೆ ಒತ್ತಕ್ಕೆ ಈಸಿ ಆಗುತ್ತೆ. ಹಾಗೆ ಪುಟ್ ಪುಟ್ಟದು ಒತ್ತಿ ಬೇಗ ಮಾಡ್ಕೊಂಬಿಡ್ಬೋದು. ನೋಡಿ, ಈಗ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಜಾಸ್ತಿ ನೀರಾದರೆ ಚೆನ್ನಾಗಿರಲ್ಲ. ಯಾಕೆಂದರೆ ಸೊಪ್ಪು ಕೂಡ ಹಸಿ ಇರುತ್ತಲ್ವ, ಸೊ ಹಾಗಾಗಿ ಅದರಲ್ಲೂ ನೀರಿನ ಅಂಶ ಇರೋದ್ರಿಂದ ನೀವು ನೀರನ್ನು ನೋಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಲಾಸ್ಟಲ್ಲಿ ಎಣ್ಣೆನೂ ಒಂದು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು. ನೋಡಿ, ಇವಾಗ ಇದನ್ನು ಕಲಸಿದ್ದೀನಿ. ಇದಾದಮೇಲೆ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಒಂದು ಸ್ವಲ್ಪ ಒಂದು ಸ್ವಲ್ಪ ಅಷ್ಟು ಜೀರಿಗೆ ಪುಡಿಯನ್ನು ನಾನು ಇದಕ್ಕೆ ಹಾಕೋತೀನಿ. ಜೀರಿಗೆ ಪುಡಿನ ಸ್ವಲ್ಪ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇದಕ್ಕೆ ಬೇಕಾದರೆ ನೀವು ಓಮ್ ಕಾಳನ್ನು ಕೂಡ ಹಾಕ್ಕೋಬೋದು ಅಥವಾ ಜೀರಿಗೆ ಕೂಡ ಹಾಕ್ಕೋಬೋದು ಕಾಳು. ನೋಡಿ, ಇವಾಗ ಕಲಸಿಟ್ಟಿದ್ದೀನಿ, ಇವಾಗ ರೆಡಿಯಾಗಿದೆ ಕಲಸಿ. ಇದನ್ನು ನಾವು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಚಪಾತಿ ಮಣೆಯಲ್ಲಿ ಲಟ್ಟಿಸ್ಕೊಳ್ಳೋಣ. ನೋಡಿ, ಇದು ತ ಈ ಥರ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡಿದ್ದೀನಿ. ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಸಣ್ಣದಾಗಿ ಲಟ್ಟಿಸಿದ್ರೆ ಪರೋಟಾನ ತುಂಬ ರುಚಿಯಾಗಿರುತ್ತೆ, ತುಂಬ ಮತ್ತು ಈಸಿ, ಮಕ್ಕಳು ಕೂಡ ಬೇಗ ತಿಂದ್ಬಿಡ್ತಾರೆ. ಇದನ್ನು ಬರೀದೇ ತಿಂದ್ಬಿಡ್ಬೋದು, ನೆಂಚ್ಕೊಳ್ಳೋಕ್ಕೂ ಏನು ಬೇಕಿರಲ್ಲ. ಇದು ನೋಡಿ, ನಾನು ಸಣ್ಣ ಸಣ್ಣದಾಗಿ ಇದನ್ನು ಲಟ್ಟಿಸ್ಕೊತಾ ಇದ್ದೀನಿ ಇವಾಗ. ನೋಡಿ, ಲಟ್ಟಿಸಿಟ್ಟಿದ್ದೀನಿ ಎಲ್ಲವನ್ನ ನಿಮಗೆ ನೋಡ್ತಾ ಇದ್ದೀರಾ. ಸುಮಾರು ಒಂದು ಹತ್ತು ಹನ್ನೆರಡು ಲಟ್ಟಿಸಿಟ್ಟಿದ್ದೀನಿ ಒಂದೇ ಸಲ, ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಒಲೆ ಮೇಲೆ ತವಾ ಕಾಯೋಕ್ಕಿಟ್ಟಿದ್ದೀನಿ. ತವಾ ಕಾದಿದೆ. ಇವಾಗ ನೋಡಿ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತೆಳುವಾಗಿ ಬರುತ್ತೆ ನೋಡಿ. ಈಗ ತವಾ ಕಾದಿದೆ. ಇದ್ರ ಮೇಲೆ ನಾವೀಗ ಪರೋಟಾನ ಹಾಕಿ ಬೇಯಿಸ್ಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಚಟ್ನಿ ಕೂಡ ಬೇಕಾಗಲ್ಲ, ಅಂದರೆ ಚಟ್ನಿ ನೆಂಚ್ಕೊಳ್ಳೋಕ್ಕೆ ಮಾಡಿದ್ದೀನಿ ನಾನಿವತ್ತು. ಚಟ್ನಿ ಜೊತೆ ತಿಂತೀವಿ. ಆದರೆ ಇದನ್ನು ಮಕ್ಳಿಗೂ ಏನಂದರೆ ಉಪ್ಪು ಖಾರ ಎಲ್ಲ ಸೇರಿರುತ್ತಲ್ಲ, ಹಾಗೆ ತಿಂದ್ಬಿಡ್ತಾರೆ ಇದನ್ನು.
ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಸೊಪ್ಸಿಗೆ ಸೊಪ್ಪಲ್ಲಿ ಕಬ್ಬಿಣದ ಅಂಶ ಎಲ್ಲ ಇರುತ್ತೆ, ಹಾಗಾಗಿ ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ಆವಾಗವಾಗ ಮಾಮೂಲಿ ಪರೋಟ, ಆಲೂದು ಮೇಥಿ ಪರೋಟ ಎಲ್ಲ ಮಾಡಿರ್ತೀವಿ. ಅದ್ರ ಜೊತೆಗೆ ಇದನ್ನು ಪಾಲಕ್ ಸೊಪ್ಪಲ್ಲೂ ಕೂಡ ಮಾಡ್ಕೋಬೋದು. ಬಟ್ ಇದು ಸಬ್ಸಿಗೆ ಸೊಪ್ಪಲ್ಲಿ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ. ಈ ಥರ ಸಣ್ಣ ಸಣ್ಣ ಪರೋಟ ಆಗುತ್ತೆ ನಿಮಗೆ, ಸುಮಾರು ಆಗುತ್ತೆ. ಇದರಲ್ಲೇ ನಾನು ಕಲಸಿ ತೋರಿಸಿದ್ರಲ್ಲಿ ಒಂದು ಇಪ್ಪತ್ತರ ಮೇಲೆ ಆಗುತ್ತೆ. ನೀವು ಈ ಥರ ಪರೋಟ ಮಾಡಿಕೊಂಡು ಇದ್ರ ಜೊತೆ ಚಟ್ನಿ, ಬೆಣ್ಣೆ ಜೊತೆಗೆ ತಿಂದರೆ ತುಂಬ.